ಬ್ರಹ್ಮ ಮುಹೂರ್ತದಲ್ಲಿ ಇಂತಹ ಕನಸುಗಳು ಬಿದ್ದರೆ ಸಖತ್ ಲಕ್ ಸಿಗುತ್ತೆ. ಹೌದು, ಸ್ವಪ್ನ ಶಾಸ್ತ್ರದ ಪ್ರಕಾರ ನಿದ್ದೆ ಮಾಡುವ ಸಮಯದಲ್ಲಿ ನಾವು ಕಾಣುವ ಪ್ರತಿಯೊಂದು ಕನಸು ಒಂದಲ್ಲ ಒಂದು ಸೂಚನೆಯನ್ನ ನಮಗೆ ನೀಡ್ತವೆ. ಇಂತಹ ಕನಸುಗಳು ನಮ್ಮ ಜೀವನಕ್ಕೆ ಕೆಲವೊಮ್ಮೆ ಶುಭ ಸೂಚನೆಯಾಗಿದ್ರೆ ಇನ್ನು ಕೆಲವೊಮ್ಮೆ ಅಶುಭ ಸೂಚನೆಯಾಗಿರುತ್ತೆ. ನಮ್ಮ ಹಿರಿಯರಾಗಿರಬಹುದು ಅಥವಾ ಸ್ವಪ್ನ ಶಾಸ್ತ್ರದಲ್ಲಾಗಿರಬಹುದು, ನಾವು ಮುಂಜಾನೆ ಬ್ರಹ್ಮ ಮುಹೂರ್ತದಲ್ಲಿ ಕಾಣುವಂತಹ ಕನಸುಗಳು ನೆರವೇರುತ್ತವೆ ಅಂತ ಹೇಳ್ತಾರೆ. ಇನ್ನು ಕೆಲವೊಂದು ಕನಸುಗಳು ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದರೆ ನಮ್ಮ ಜೀವನದಲ್ಲಿ ಅದೃಷ್ಟ ಪ್ರಾರಂಭವಾಗ್ತದೆ. ಹೌದು, ಹಾಗಾದ್ರೆ ಬ್ರಹ್ಮ ಮುಹೂರ್ತದಲ್ಲಿ ಯಾವ ಕನಸು ಬಿದ್ರೆ ನಮ್ಮ ಜೀವನದಲ್ಲಿ ಅದೃಷ್ಟ ಸಿಗ್ತದೆ ಅಂತ ತಿಳಿಯೋಣ. ಅದಕ್ಕೂ ಮುನ್ನ ಈ ಮಾಹಿತಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಮೊದಲನೆಯದಾಗಿ ಕನಸಿನಲ್ಲಿ ನೀರಿನ ಮಡಕೆ. ಸ್ವಪ್ನ ಶಾಸ್ತ್ರದ ಪ್ರಕಾರ ನೀವು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಕನಸಿನಲ್ಲಿ ನೀರಿನ ಮಡಕೆಯನ್ನ ನೋಡಿದ್ರೆ ಅದನ್ನ ಅತ್ಯಂತ ಶುಭ ಕನಸು ಅಂತ ಪರಿಗಣಿಸಲಾಗ್ತದೆ. ನೀರಿನ ಮಡಕೆಯ ಕನಸು ನಿಮ್ಮ ಮುಂದಿನ ಜೀವನದಲ್ಲಿ ನೀವು ಹಣಕ್ಕೆ ಸಂಬಂಧಿಸಿದ ಕೆಲವು ಒಳ್ಳೆಯ ಸುದ್ದಿಗಳನ್ನ ಪಡೆದುಕೊಳ್ತೀರಿ ಅಂತ ಹೇಳ್ತದೆ. ಆದ್ರೆ ನೀವು ಖಾಲಿ ಮಡಕೆಯನ್ನ ಕನಸಿನಲ್ಲಿ ನೋಡಬಾರ್ದು. ಎರಡನೆಯದಾಗಿ ಕನಸಿನಲ್ಲಿ ಭಾರೀ ಮಳೆ. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನೀವು ಕನಸಿನಲ್ಲಿ ಭಾರಿ ಮಳೆಯಾಗೋದನ್ನ ನೋಡಿದ್ರೆ ಅದು ಶುಭ ಮತ್ತು ಅದೃಷ್ಟದ ಸೂಚನೆಯಾಗಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ಭಾರಿ ಮಳೆಯನ್ನ ನೋಡಿದ್ರೆ ನಿಮ್ಮ ದುಃಖದ ದಿನಗಳು ಮಾಯವಾಗುವುದು ಹಾಗೂ ಸಂಪತ್ತನ್ನ ಗಳಿಸುವ ಮಾರ್ಗ ತೆರೆದುಕೊಳ್ಳುವುದು ಅಂತ ಹೇಳಲಾಗ್ತದೆ. ಇದು ನಿಮ್ಗೆ ಧನಾಗಮನದ ಸೂಚನೆಯಾಗಿರ್ತದೆ. ಮೂರನೆಯದಾಗಿ ಕನಸಿನಲ್ಲಿ ನದಿ ಸ್ನಾನ. ಸ್ವಪ್ನಶಾಸ್ತ್ರದ ಪ್ರಕಾರ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನೀವು ನದಿಯಲ್ಲಿ ಸ್ನಾನ ಮಾಡ್ತಿರುವಂತೆ ಕನಸು ಕಂಡ್ರೆ ಅಥವಾ ಇನ್ಯಾವುದೋ ವ್ಯಕ್ತಿ ನದಿ ಸ್ನಾನ ಮಾಡ್ತಿರುವಂತೆ ಕನಸು ಕಂಡ್ರೆ ಇಂತಹ ಕನಸನ್ನ ಅತ್ಯಂತ ಶುಭ ಹಾಗೂ ಮಂಗಳಕರವೆಂದು ಹೇಳಲಾಗ್ತದೆ. ಇಂತಹ ಕನಸುಗಳು ಕೂಡ ನಿಮ್ಗೆ ಧನಾಗಮನದ ಸೂಚನೆಯಾಗಿರ್ತದೆ. ಬಹುದಿನಗಳಿಂದ ಎಲ್ಲೋ ಕಳೆದು ಹೋಗಿರುವ ನಿಮ್ಮ ಹಣ ಶೀಘ್ರದಲ್ಲೇ ನಿಮ್ಮ ಕೈ ಸೇರಲಿದೆ ಅಂತ ಹೇಳ್ತದೆ. ನಾಲ್ಕನೆಯದಾಗಿ ಕನಸಿನಲ್ಲಿ ನಗುವ ಮಗು. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಮಗುವು ಕನಸಿನಲ್ಲಿ ನಗ್ತಾ ಇರೋದು ಅಥವಾ ಸಂತಸವಾಗಿರೋದು ಕಂಡು ಬಂದ್ರೆ ಅಂತಹ ಕನಸು ಕೂಡ ಶುಭ ಸಂಕೇತವಾಗಿದೆ. ಈ ಕನಸು ದೇವರು ನಿಮ್ಮ ಬಗ್ಗೆ ಸಂತೋಷವಾಗಿದ್ದಾನೆ ಮತ್ತು ಶೀಘ್ರದಲ್ಲೇ ನಿಮ್ಮ ಜೀವನದಲ್ಲಿ ಸಂತೋಷವನ್ನ ತರಲಿದ್ದಾನೆ ಎಂಬುದನ್ನ ಸೂಚಿಸುತ್ತದೆ. ಇದಲ್ಲದೆ ಹಣ ಗಳಿಸುವ ಹೊಸ ಮಾರ್ಗಗಳು ಸಹ ತೆರೆದುಕೊಳ್ಳಲಿವೆ ಎಂಬುದನ್ನ ಇದು ನಿಮಗೆ ವರ್ಣಿಸುತ್ತದೆ. ಐದನೆಯದಾಗಿ ಕನಸಿನಲ್ಲಿ ಧಾನ್ಯಗಳ ರಾಶಿ. ಸ್ವಪ್ನ ಶಾಸ್ತ್ರದ ಪ್ರಕಾರ ನೀವು ನಿಮ್ಮ ಕನಸಿನಲ್ಲಿ ಬ್ರಹ್ಮ ಮುಹೂರ್ತದ ವೇಳೆ ಧಾನ್ಯಗಳ ರಾಶಿಯನ್ನ ನೋಡಿದ್ರೆ ಅಂತಹ ಕನಸುಗಳನ್ನ ಶುಭ ಹಾಗೂ ಮಂಗಳಕರವೆಂದು ಪರಿಗಣಿಸಲಾಗ್ತದೆ. ಈ ಕನಸು ಮುಂದೊಂದು ದಿನ ನೀವು ದೊಡ್ಡ ಮಟ್ಟದ ಆರ್ಥಿಕ ಲಾಭವನ್ನ ಪಡೆದುಕೊಳ್ಳಲಿದ್ದೀರಿ ಎಂಬುದನ್ನು ಹೇಳ್ತದೆ. ಈ ರೀತಿಯಾದ ಕನಸುಗಳು ಬಿದ್ದರೆ ಖಂಡಿತವಾಗಿಯೂ ಅದು ನಿಮಗೆ ಮಂಗಳಕರ ಅಂತ ಹೇಳಲಾಗ್ತದೆ. ಈ ರೀತಿಯಾದ ಕನಸುಗಳು ಬಿದ್ದಾಗ ಆನಂದಿಸುವುದು ಮುಖ್ಯವಾಗಿರ್ತದೆ. ಧನ್ಯವಾದಗಳು.